ಶ್ರೀ ಗುರುಭ್ಯೋ ನಮಃ. ಶೋಭನ ನಾಂದಿಯಲ್ಲಿ ಮಾತೃವರ್ಗ, ಪಿತೃವರ್ಗ, ಮಾತಾಮಹ ವರ್ಗಗಳನ್ನು ಯಾವ ರೀತಿಯಲ್ಲಿ ಕರೀಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಪ್ರಪಿತಾಮಹಿ ಪಿತಾಮಹಿ ಮಾತರಃ, ಪ್ರಪಿತಾಮಹ ಪಿತಾಮಹ ಪಿತರಃ, ಮಾತುಃ ಪ್ರಪಿತಾಮಹ ಮಾತುಃ ಪಿತಾಮಹ ಮಾತಾಮಹಾಃ ಸಪತ್ನೀಕಾಃ, ಈ ರೀತಿಯಲ್ಲಿ ಕರೀಬೇಕು. ಅಥವಾ ಪ್ರಪಿತಾಮಹಿ ಪಿತಾಮಹಿ ಮಾತರಃ, ಪ್ರಪಿತಾಮಹ ಪಿತಾಮಹ ಪಿತರಃ ಹಾಗೂ ಮಾತಾಮಹ ಮಾತುಃ ಪಿತಾಮಹ ಮಾತುಃ ಪ್ರಪಿತಾಮಹಾಃ ಸಪತ್ನೀಕಾಃ ಅಂತ ಮಾತಾಮಹ ವರ್ಗವನ್ನು ಮಾತ್ರ ಹೀಗೆ ಕರಿಬೇಕು ಅನ್ನೋದನ್ನು ಕೇಳಿದ್ದಾರೆ. ಇದಕ್ಕೆ ಕಪರ್ದಿಸ್ವಾಮಿಗಳ ಕಾರಿಕಾವಳಿ, ನಿರ್ಣಯ ಸಿಂಧು, ಧರ್ಮಸಿಂಧು ಹಾಗೂ ಧರ್ಮ ಪ್ರವೃತ್ತಿ ಅನ್ನುವಂಥ ಗ್ರಂಥಗಳಲ್ಲಿ ಹೀಗೆ ಇದಕ್ಕೆ ಆಧಾರ ಇದೆ. ನಾಂದೀ ಮಖೇ ವಿವಾಹೇ ಚ ಪ್ರಪಿತಾಮಹ ಪೂರ್ವಕಂ ನಾಮ ಸಂಕೀರ್ತಯೇದ್ವಿದ್ವಾನ್ ಅನ್ಯತ್ರ ಪಿತೃಪೂರ್ವಕಂ ಅಂತ. ಅಂದರೆ ಶೋಭನ ನಾಂದಿಯಲ್ಲಿ ಹಾಗೂ ವಿವಾಹಗಳಲ್ಲಿ ಪ್ರಪಿತಾಮಹ ಪೂರ್ವಕವಾಗಿದೆ ಕರೀಬೇಕು. ಶೋಭನ ನಾಂದಿ ಮತ್ತು ವಿವಾಹವನ್ನು ಬಿಟ್ಟು ಬೇರೆ ಕಡೆಯಲ್ಲಿ ಬೇರೆ ವಿಧವಾದ ಶ್ರಾದ್ದಾದಿಗಳನ್ನು ಮಾಡುವಾಗ ಪಿತೃಪೂರ್ವಕವಾಗಿ ಕರೀಬೇಕು ಅಂತ ಹೇಳ್ತಿದ್ದಾರೆ. ವಿವಾಹದಲ್ಲಿ ಯಾವಾಗ ಕರೆಯೋದು ಬರುತ್ತೆ ಅಂತ ಕೇಳಿದ್ರೆ, ವಧೂವರರ ಪ್ರವರವನ್ನು ಹೇಳುವಾಗ ಅಲ್ಲೂ ಕೂಡ ಪ್ರಪಿತಾಮಹವ ಪೂರ್ವಕವಾಗಿ ಕರೀಬೇಕು ಅಂತ ಹೇಳ್ತಿದ್ದಾರೆ. ಅದೇ ತರಹ ಶೋಭನ ನಾಂದಿಯನ್ನು ಬಿಟ್ಟು ಉಳಿದ ಶ್ರಾದ್ದಾದಿಗಳನ್ನು ಕರೆಯುವಾಗ ಪಿತೃಪೂರ್ವಕವಾಗಿ ಕರೀರಿ ಅಂತ ಹೇಳ್ತಿದ್ದಾರೆ. ಶೋಭನ ನಾಂದಿಯಲ್ಲಿ ಪ್ರಪಿತಾಮಹಿ ಪಿತಾಮಹಿ ಮಾತರಃ ನಾಂದಿ ಮುಖ್ಯಃ, ಪ್ರಪಿತಾಮಹ ಪಿತಾಮಹ ಪಿತರಃ ನಾಂದಿ ಮುಖಾಃ, ಮಾತುಃ ಪ್ರಪಿತಾಮಹ ಮಾತುಃ ಪಿತಾಮಹ ಮಾತಾಮಹಾಃ ಸಪತ್ನೀಕಾಃ ನಾಂದಿ ಮುಖಾಃ, ಈ ರೀತಿಯಾಗಿಯೇ ಕರೀಬೇಕು ಅನ್ನೋದನ್ನು ತೀರ್ಮಾನವಾಗಿ ಹೇಳ್ತಿದ್ದಾರೆ. ಇದರಲ್ಲಿ ಒಂದು ವಿಶೇಷ ಇದೆ, ಋಗ್ವೇದಿಗಳಿಗೆ ಮಾತ್ರ ಈ ನಿಯಮವಿಲ್ಲ. ಋಗ್ವೇದಿಗಳಿಗೆ ಶೋಭನ ನಾಂದಿಯಲ್ಲಿ ಮಾತೃ ಪಿತಾಮಹಿ ಪ್ರಪಿತಾಮಹ್ಯಃ, ಪಿತೃ ಪಿತಾಮಹ ಪ್ರಪಿತಾಮಹಾಃ, ಮಾತಾಮಹ ಮಾತುಃ ಪಿತಾಮಹ ಮಾತುಃ ಪ್ರಪಿತಾಮಹಾಃ ಸಪತ್ನೀಕಾಃ ಅಂತಲೇ ಅವರು ಕರೀಬೇಕು ಋಗ್ವೇದ ಪರಂಪರೆಯವರು. ಅವರನ್ನು ಬಿಟ್ಟು ಉಳಿದವರೆಲ್ಲ ಈಗ ಹೇಳಿದ ಹಾಗೆ ಪ್ರಪಿತಾಮಹಿ ಪ್ರಪಿತಾಮಹ ಮಾತುಃ ಪ್ರಪಿತಾಮಹ ಅನ್ನೋ ಹಾಗೇನೆ ಕರೆಯಬೇಕು ಅನ್ನೋದು ತೀರ್ಮಾನ.
ಮತ್ತು ಈ ಶೋಭನ ನಾಂದಿಯಲ್ಲಿ ಯಾವ್ಯಾವುದನ್ನು ನಿಷೇಧವನ್ನು ಮಾಡಿದ್ದಾರೆ ಅಂದರೆ, ಅಸ್ಮದ್ರೂಪಂ ತಿಲಾನ್ ದರ್ಭಾನ್ ಅಪಸವ್ಯಂ ತಥೈವ ಚ ನಾಂದೀಶ್ರಾದ್ಧೇ ತ್ಯಜೇದ್ ವಿದ್ವಾನ್ ವೃದ್ಧಪೂರ್ವಂತು ಸರ್ವದಾ. ಶೋಭನ ನಾಂದಿಯಲ್ಲಿ ಅಸ್ಮತ್ ಅನ್ನುವ ಶಬ್ದ, ಹಾಗೆ ವಸುರುದ್ರ ಆದಿತ್ಯ ಸ್ವರೂಪಗಳನ್ನು ಹೇಳುವಂಥದ್ದು, ಹಾಗೂ ಎಳ್ಳು, ದರ್ಭೆ, ಅಪಸವ್ಯ, ದಕ್ಷಿಣಾಮುಖ ಅಂದರೆ ಪ್ರಾಚೀನ ವೀತಿ ಮತ್ತು ದಕ್ಷಿಣಾಮುಖ, ಮತ್ತು ವೃದ್ಧ ಶಬ್ದ, ಇಷ್ಟನ್ನು ಕೂಡ ಶೋಭನ ನಾಂದಿಯಲ್ಲಿ ಎಲ್ಲರೂ ಬಳಸಬಾರ್ದು, ನಿಷೇಧ ಅಂತ ಹೇಳಿದ್ದಾರೆ. ಇನ್ನೊಂದು ವಿಷಯ, ಶೋಭನ ನಾಂದಿಯನ್ನು ಒಂದು ಜಾಗದಲ್ಲಿ ಮಾಡಿ, ಉದಾಹರಣೆಗೆ ಒಂದು ವಿವಾಹ, ಶೋಭನ ನಾಂದಿಯನ್ನು ಒಂದು ಊರಿನಲ್ಲಿ ಮಾಡಿ ವಿವಾಹವನ್ನು ಇನ್ನೊಂದು ಊರಿನಲ್ಲಿ ಮಾಡುವುದಾದರೆ ಈ ಊರಿಗೂ ಆ ಊರಿಗೂ ಮಧ್ಯದಲ್ಲಿ ನದಿ ಹಾಗೂ ಬೆಟ್ಟಗಳು ಬಂದರೆ, ನಡುವೆ ಇದ್ದರೆ, ಆವಾಗ ಆ ನಾಂದಿ ಅನ್ನೋದು ಸಾಫಲ್ಯವನ್ನು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ವಿವಾಹವಾಗುವ ಜಾಗದಲ್ಲಿಯೇ ಆ ಊರಿನಲ್ಲಿಯೇ ನಾಂದಿಯನ್ನು ಕೂಡ ಮಾಡಿಕೊಳ್ಬೇಕು. ನಾಂದಿಗೂ ಹಾಗೂ ಪ್ರಧಾನ ಕರ್ಮಕ್ಕೂ ನಡೆಯುವ ಎರಡು ಸ್ಥಳಗಳ ಮಧ್ಯದಲ್ಲಿ ನದಿ ಮತ್ತು ಪರ್ವತಗಳು, ಬೆಟ್ಟಗಳು ಇರಕೂಡದು. ಅವುಗಳ ಅಂತರ ಇಟ್ಟುಕೊಂಡು ಇದನ್ನು ಹೀಗೆ ಮಾಡಬಾರದು ಅನ್ನೋ ವ್ಯವಸ್ಥೆಯನ್ನು ಹೇಳ್ತಿದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಪ್ರಧಾನ ಕರ್ಮ ಆಗುವ ಜಾಗದಲ್ಲಿಯೇ ನಾಂದಿಯನ್ನು ಮಾಡಿಕೊಳ್ಳಿ ಅಂತಲೂ ಹೇಳ್ತಿದ್ದಾರೆ. ಹಾಗೂ ಶೋಭನ ನಾಂದಿಯನ್ನು ಮಾಡುವಾಗ ಅದಕ್ಕೆ ಮುಂಚೆ ಮಾತೃಕಾ ಪೂಜನೆಯನ್ನು ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಮಾತೃಕಾ ದೇವತೆಗಳ ಪೂಜೆಯನ್ನು ಮಾಡದೆ ಯಾರು ಶೋಭನ ನಾಂದಿಯನ್ನು ಮಾಡ್ತಾರೋ ಅವರಿಗೆ ಮಾತೃಕಾ ದೇವತೆಗಳ ಕ್ರೋಧ ಉಂಟಾಗುತ್ತೆ. ಮಾತೃಕಾ ದೇವತೆಗಳ ಕ್ರೋಧಕ್ಕೆ ಆ ಕರ್ತೃ ಭಾಗಿಯಾಗ್ತಾನೆ. ಹಾಗಾಗಿ ಶೋಭನ ನಾಂದಿಯನ್ನು ಮಾಡುವ ಎಲ್ಲರೂ ಅದರ ಜೊತೆಯಲ್ಲಿಯೇ ಅದರ ಮೊದಲು ಮಾತೃಕಾ ದೇವತೆಗಳನ್ನು ಪೂಜೆ ಮಾಡಿ ನಂತರ ಶೋಭನ ನಾಂದಿಯನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಶ್ರೀ ಗುರುಚರಣಾರವಿಂದಾರ್ಪಣಮಸ್ತು. ಹರಿ ಓಂ.